ಸ್ನೇಹಿತರೆ, masth magaa ಡಾಟ್ ಕಾಮ್ನ ಹೆಸರು ಅಥವಾ ನನ್ನ ಫೋಟೋ ನಮ್ಮ ಅಫಿಷಿಯಲ್ ಚಾನಲ್ಗಳಲ್ಲಿ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ ನಂಬೋಕೆ ಹೋಗಬೇಡಿ. ನೋಡಿ, ಈ ತರ ಈ ನಿಕ್ಕಿ ಕ್ಲಾರಾ, ಎನ್ ಜಾಕ್ಸ ಈ ರೀತಿ ನಾನಾ ಹೆಸರಲ್ಲಿ ಸ್ಟಾಕ್ ಮಾರ್ಕೆಟ್ ಅಡ್ವೈಸ್ ಕೊಡ್ತೀವಿ, ಜಾಯಿನ್ ಆಗಿ ಅಂತೆಲ್ಲ ಮಾರ್ಕೆಟಿಂಗ್ ಮಾಡ್ಲಾಗ್ತಾ ಇದೆ. ಇವರೆಲ್ಲ ಫ್ರಾಡ್ಸ್ಟರ್ಸ್, ಫೇಕ್. ಇವ್ರದ್ದು ಯಾವುದು ಕೂಡ ಅಡ್ರೆಸ್ ಇಲ್ಲ, ಗೊತ್ತು ಗುರಿ ಇಲ್ಲ. ಸ್ನೇಹಿತರೆ, ನನ್ನ ಫೋಟೋ ಅಥವಾ masth magaa ಡಾಟ್ ಕಾಮ್ನ ಹೆಸರು ಅಫಿಷಿಯಲ್ ಚಾನಲ್ಸ್ ಅಲ್ಲಿ ಬಿಟ್ಟು ನಮ್ಮ YouTube channel, Instagram I D ಮತ್ತು ಫೇಸ್ಬುಕ್ ಪೇಜ್ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ, ಬೇರೆ ಯಾವುದೇ ಹೆಸರಲ್ಲಿ ಬಂದರೂ ಕೂಡ ನಂಬೋಕ್ ಹೋಗಬೇಡಿ. ಕೂಡಲೇ ಅದನ್ನ ಅಲ್ಲಿ ರಿಪೋರ್ಟ್ ಮಾಡಿ. ಜೊತೆಗೆ ಯಾವುದೇ ಕಾರಣಕ್ಕೂ ಅವುಗಳ ಮೇಲೆ ಕ್ಲಿಕ್ ಮಾಡಿ ಅವರಿಗೆ ರೆಸ್ಪಾಂಡ್ ಮಾಡೋಕೆ ಹೋಗಬೇಡಿ.
ಹಾಯ್ ಫ್ರೆಂಡ್ಸ್, ಇದು masth magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಟೆಕ್ ದಿಗ್ಗಜ Elon Musk Tesla ಕಂಪನಿ ಭಾರತದಲ್ಲಿ ಇವಿ ತಯಾರಿಕಾ ಘಟಕ ನಿರ್ಮಾಣಕ್ಕೆ ಮುಂದಾಗಿದ್ದು, ಇದೇ ಏಪ್ರಿಲ್ನಲ್ಲಿ ಭಾರತಕ್ಕೆ ಭೇಟಿ ನೀಡ್ತಾರೆ. ಇದೇ ವೇಳೆ ಪಿ ಎಂ Modi ಯನ್ನು ಕೂಡ ಮೀಟ್ ಮಾಡ್ತಾರೆ. ಇದನ್ನು ಖುದ್ದು ಮಸ್ಕ್ ಅನೌನ್ಸ್ ಮಾಡಿದ್ದಾರೆ. ಈ ವಿಚಾರ ಹೊರಬೀಳ್ತಿದ್ದ ಹಾಗೆ ಇದೀಗ ಡ್ರ್ಯಾಗನ್ಗೆ ಬೆಂಕಿ ಬಿದ್ದಿದೆ, ಸುಡೋಕ್ ಶುರುವಾಗಿದೆ ಹೊಟ್ಟೆಲಿ. Elon Musk Tesla ಭಾರತದಲ್ಲಿ ದುಡ್ಡು ಸುರಿಯೋ ಬಗ್ಗೆ China ಅಪಸ್ವರ ತೆಗೆದಿದೆ. China ಸರ್ಕಾರದ ಮುಖವಾಣಿಯಾಗಿರೋ ಗ್ಲೋಬಲ್ ಟೈಮ್ಸ್ ಪತ್ರಿಕೆ ಒಂದು ರಿಪೋರ್ಟ್ ರಿಲೀಸ್ ಮಾಡಿದೆ. ಅದರಲ್ಲಿ ಪತ್ರಿಕೆಯ ಹಿರಿಯ ಪತ್ರಕರ್ತ ಅಂತ ಕರೆಸ್ಕೊಂಡ ವ್ಯಕ್ತಿ Tesla ಭಾರತದಲ್ಲಿ ತನ್ನ ಇವಿ ಘಟಕ ನಿರ್ಮಾಣ ಮಾಡೋಕೆ ಮುಂದಾಗಿದೆ, ಅದಕ್ಕೆ ಸೂಕ್ತ ಲೊಕೇಶನ್ ಹುಡುಕ್ತಾ ಇದೆ ಅನ್ನೋದು ದೊಡ್ಡ ವಿಚಾರಣೆ. ಆದರೆ ಭಾರತದಲ್ಲಿ ಈ ರೀತಿಯ ಹೂಡಿಕೆಯೆಲ್ಲ ಮಾಡೋಕ್ಕೆ ಯಾಕೆ ಹೋಗ್ತಿದಾರೋ ಗೊತ್ತಿಲ್ಲ, ನಮಗಂತೂ ಸರಿ ಕಾಣ್ತಾ ಇಲ್ಲ. ಯಾಕಂದರೆ ಭಾರತದಲ್ಲಿ ಇದಕ್ಕೆ ಬೇಕಾದ ಸಪ್ಲೈ ಚೈನ್ ಇಲ್ಲ, ಮುಖ್ಯವಾಗಿ ಒಳ್ಳೆ ಮೂಲ ಸೌಕರ್ಯನೇ ಭಾರತದಲ್ಲಿ ಇಲ್ಲ. ನಾನು ಈ ಹಿಂದೆ ಸಾಕಷ್ಟು ಬಾರಿ ಭಾರತದಲ್ಲಿ ಹೂಡಿಕೆ ಮಾಡಿ ನೋಡಿದ್ದೀನಿ, ಸಾಕಷ್ಟು ಸಮಸ್ಯೆಗಳು ಎದುರಾದವು. ಮೂಲ ಸೌಕರ್ಯ ಇಲ್ಲ, ಅಧಿಕಾರಶಾಹಿ, ಭ್ರಷ್ಟಾಚಾರಗಳಂತಹ ಸಮಸ್ಯೆಗಳಿವೆ. ಭಾರತದಲ್ಲಿ ವ್ಯಾಪಾರದ ವಾತಾವರಣ ಕೂಡ ಚೆನ್ನಾಗಿಲ್ಲ, ತುಂಬ ನೆಗೆಟಿವ್ ಆಗಿದೆ. ವಿದೇಶಿ ಕಂಪನಿಗಳನ್ನು ಅಷ್ಟೊಂದು ಚೆನ್ನಾಗಿ ಟ್ರೀಟ್ ಮಾಡಲ್ಲ. ಎಲ್ಲ ರೀತಿಯ ಆರೋಪ, ವಂಚನೆ ಕೇಸ್ಗಳನ್ನು ವಿದೇಶಿ ಕಂಪನಿಗಳ ಮೇಲೆ ಹಾಕಲಾಗುತ್ತೆ. ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಫೈನ್ ಹಾಕ್ತಾರೆ. ಕೇವಲ China ಕಂಪನಿಗಳು ಮಾತ್ರ ಅಲ್ಲದೆ ಯುರೋಪ್ ಮತ್ತು ಅಮೆರಿಕನ್ ಕಂಪನಿಗಳು ಕೂಡ ಈ ಸಮಸ್ಯೆಗಳನ್ನು ಭಾರತದಲ್ಲಿ ಫೇಸ್ ಮಾಡಿವೆ. ಸೊ Elon Musk ಗೆ ನಾವು ಗುಡ್ ಲಕ್ ಅಂತ ಹೇಳೋಕೆ ಇಷ್ಟಪಡ್ತೀವಿ. ಯಾಕಂದರೆ ಭಾರತದಲ್ಲಿ ಹೂಡಿಕೆ ಮಾಡೋ ಅವರ ಈ ಪ್ರಯತ್ನಕ್ಕೆ ಗುಡ್ ಲಕ್ನ ಅಗತ್ಯ ಇದೆ ಅಂತ ಹೇಳಿದ್ದಾರೆ. ಅಲ್ಲದೆ ನಮ್ಮ China ದಲ್ಲಿ ಬಹಳ ಒಳ್ಳೆ ಮೂಲಸೌಕರ್ಯ, ಸಪ್ಲೈ ಚೈನ್ ಇದೆ. ಎಲೆಕ್ಟ್ರಿಕ್ ವಾಹನಗಳ ಬಳಕೆ ಹೆಚ್ಚು ಮಾಡೋಕೆ China ದಾದ್ಯಂತ ಚಾರ್ಜಿಂಗ್ ಸ್ಟೇಷನ್ಗಳು ಹಬ್ಕೊಂಡಿವೆ. ಈ ಎಲ್ಲ ಫೆಸಿಲಿಟಿಗಳು ಭಾರತದಲ್ಲಿ ಇಲ್ಲ ಹಾಗೂ ಭವಿಷ್ಯದಲ್ಲೂ ಈ ಎಲ್ಲ ಸೌಲಭ್ಯಗಳು ಭಾರತದಲ್ಲಿ ಕಾಣೋಕೆ ಸಾಧ್ಯ ಇಲ್ಲ ಅಂತ ಅನ್ಸುತ್ತೆ. ಇನ್ನು ಮುಖ್ಯವಾಗಿ ಭಾರತದಲ್ಲಿ ನಮ್ಮಲ್ಲಿರೋ ಚೆನ್ನಾಗಿ ಟ್ರೈನ್ ಆಗಿರೋ ಕೌಶಲ್ಯ ಇರೋ ಕಾರ್ಮಿಕರೇ ಇಲ್ಲ, ಟ್ಯಾಲೆಂಟ್ ಇರೋರಿಲ್ಲ. ಇಂತಹ ಸ್ಕಿಲ್ಡ್ ಕಾರ್ಮಿಕರನ್ನು ಹೊಂದೋಕೆ ಭಾರತಕ್ಕೆ ಇನ್ನಷ್ಟು ಟೈಮ್ ಬೇಕು. ಏನು China ದ ಎಲೆಕ್ಟ್ರಿಕ್ ವಾಹನಗಳು ಬಹಳ ಅಡ್ವಾನ್ಸ್ಡ್ ಆಗಿವೆ, ಬೆಲೆ ಕೂಡ ಕಮ್ಮಿ ಇವೆ. ಸೊ ಅಮೆರಿಕದ ಮೂರು ಅತಿ ದೊಡ್ಡ ಆಟೋಮೊಬೈಲ್ ಕಂಪನಿಗಳಿಗೂ China ದ ಎಲೆಕ್ಟ್ರಿಕ್ ವಾಹನಗಳಿಗೆ ಟಕ್ಕರ್ ಕೊಡೋಕೆ ಆಗಿಲ್ಲ, ಆಗಲ್ಲ. ಇನ್ನೊಂದು ಕಡೆ Tesla ದ ವಾಹನಗಳು ಆಲ್ರೆಡಿ ಅತಿ ಹೆಚ್ಚಿನ ಮಟ್ಟದಲ್ಲಿ ಉತ್ಪಾದನೆಯಾಗಿ ಸಪ್ಲೈ ಆಗ್ತಿವೆ ಅಂತ.
ಅಮೆರಿಕದ ವಾಣಿಜ್ಯ ಇಲಾಖೆಗಳು ಹೇಳ್ತಿವೆ. ಹೀಗಿರುವಾಗ ಮತ್ತೊಂದು ಹೊಸ ಘಟಕ ನಿರ್ಮಾಣ ಯಾಕೆ, ಅದು ಕೂಡ ಭಾರತದಲ್ಲಿ ಯಾಕೆ ಅಂತ ದೊಡ್ಡದಾಗಿ ಪ್ರಶ್ನೆ ಮಾಡಿದ್ದಾರೆ. Tesla ವನ್ನ, ಎಲಾನ್ ಮಸ್ಕ್ರನ್ನ, ಅಮೆರಿಕ ಸರ್ಕಾರವನ್ನ ಇವನ್ನೆಲ್ಲ ಪ್ರಶ್ನೆ ಮಾಡಿದ್ದಾರೆ. ಯಾಕ್ರಿ ಯಾಕ್ರಿ India ಗೆ ಹೋಗ್ತಿದ್ದಾರಾ ಅಂತ. ಜೊತೆಗೆ ಭಾರತವನ್ನು ಎಷ್ಟಾಗುತ್ತಷ್ಟು ಡೌನ್ ಮಾಡಿ ತೋರಿಸೋ ಪ್ರಯತ್ನವನ್ನ China ದ ಗ್ಲೋಬಲ್ ಟೈಮ್ಸ್ ಮಾಡಿದೆ. ಭಾರತದೊಂದಿಗೆ ಜಗಳ ಮಾಡಿಕೊಂಡು ಪ್ರವಾಸೋದ್ಯಮಕ್ಕೆ ಭಾರೀ ಪೆಟ್ಟನ್ನು ತಂದುಕೊಂಡಿರೋ Maldives ಈಗ ಮತ್ತೆ ಹೊಸ ನಾಟಕ ಶುರು ಮಾಡಿದೆ. ಸದ್ಯ ಪ್ರವಾಸಿಗರಿಲ್ಲದೆ ತನ್ನ ದೇಶದ ಪ್ರಮುಖ ಆದಾಯಕ್ಕೆ ತಾನೇ ಅಪಾಯವನ್ನು ತಂದುಕೊಂಡಿದ್ದಾರೆ. ಈಗ ಮತ್ತೆ ಭಾರತದ ಪ್ರವಾಸಿಗರನ್ನ ಮರಳಿ ಸೆಳೆಯೋಕೆ ಪ್ಲಾನ್ ಮಾಡಿದ್ದಾರೆ. Maldives ಭಾರತದಲ್ಲಿ Road Show ನಡೆಸೋಕೆ ತಯಾರಿ ನಡೆಸ್ತಾ ಇದೆ. ಅಲ್ಲದೆ ಈ ವಿಚಾರವಾಗಿ ಮಾಲ್ಡೀವ್ಸ್ನಲ್ಲಿರೋ ಭಾರತೀಯ ರಾಯಭಾರ ಅಧಿಕಾರಿ ಮುನು ಮುಹಾವರನ್ನ Maldives Association of Travel Agents ಮತ್ತು ಟೂರ್ ಆಪರೇಟರ್ಸ್ ಭೇಟಿಯಾಗಿ ಮಾತಾಡಿದ್ದಾರೆ. ಈ ಮೂಲಕ Maldives ಪ್ರವಾಸೋದ್ಯಮ ಮತ್ತೆ ಲಾಭದಾಯಕ ಹಂತದ ಕಡೆಗೆ ಸಾಗೋಕೆ ಭಾರತೀಯರ ಅಗತ್ಯ ಇದೆ ಅನ್ನೋದನ್ನ Maldives ಈಗ ಮತ್ತೆ ಗೋಗರಿತಾ ಇದೆ. ಅಂದಹಾಗೆ ಈ ವರ್ಷ ಜನವರಿ ಆರನೇ ತಾರೀಕು ಪ್ರಧಾನಿ Modi ಲಕ್ಷದ್ವೀಪಕ್ಕೆ ಭೇಟಿ ಕೊಟ್ಟ ವೇಳೆ Maldives ಅಧಿಕಾರಿಗಳು Modi ಯನ್ನ ನಿಂದಿಸಿದ್ರು. ಹೀಗಾಗಿ ಭಾರತ Maldives ಸಂಬಂಧದಲ್ಲಿ ದೊಡ್ಡ ಬಿರುಕು ಮೂಡಿತ್ತು. ಭಾರತೀಯರ ಬಗ್ಗೆ ಕೂಡ ಕೆಟ್ಟದಾಗಿ ಮುಯಿಜು ಸರ್ಕಾರದ ಸಚಿವರು ಕಾಮೆಂಟ್ಗಳನ್ನು ಮಾಡಿದರು. ಅದರ ಪರಿಣಾಮ ಅಲ್ಲಿಗೆ ಹೋಗೋರ ಪ್ರಮಾಣದಲ್ಲಿ ಭಾರತೀಯರ ಸಂಖ್ಯೆ ಕಮ್ಮಿ ಆಯಿತು. ಮಾಲ್ಡೀವ್ಸ್ಗೆ ಭೇಟಿ ನೀಡೋರ ಲಿಸ್ಟ್ನಲ್ಲಿ ಟಾಪ್ನಲ್ಲಿ ಬರ್ತಾ ಇದ್ದ ಭಾರತೀಯರು ಆರನೇ ಸ್ಥಾನಕ್ಕೆ ಇಳಿದ್ರು, ಜಾಸ್ತಿ ಹೋಗೋದು ನಿಲ್ಲಿಸಿದ್ರು. Maldives ಪ್ರವಾಸೋದ್ಯಮಕ್ಕೆ ಭಾರಿ ಪೆಟ್ಟು ಬಿತ್ತು. ಹೀಗಾಗಿ ತನ್ನ ದೇಶದ ಪ್ರಮುಖ ಆದಾಯವಾಗಿರೋ ಪ್ರವಾಸೋದ್ಯಮ ಕ್ಷೇತ್ರದ ಲಾಭಕ್ಕಾಗಿ ಮರಳಿ Maldives ಭಾರತದ ಕಾಲು ಹಿಡಿಯೋಕೆ ಟ್ರೈ ಮಾಡ್ತಾ ಇದೆ. ಅಟ್ಲೀಸ್ಟ್ ಅಲ್ಲಿನ ಸರ್ಕಾರಕ್ಕಿನ್ನೂ ಪೂರ್ತಿ ಬುದ್ಧಿ ಬಂದಿಲ್ಲ ಅಂದ್ರೂ ಕೂಡ ಅಲ್ಲಿ ಬಿಸ್ನೆಸ್ ಮಾಡೋರು ಇರ್ತಾರಲ್ಲ, ಅವ್ರು ಹೊಟ್ಟೆ ಮೇಲೆ ಪೆಟ್ಟು ಬೀಳುತ್ತಲ್ಲ, ಅವರೆಲ್ಲ ಈಗ ಅಸೋಸಿಯೇಷನ್ ಅವರೆಲ್ಲ ಬಂದು ಕೇಳೋಕೆ ಶುರು ಮಾಡಿದ್ದಾರೆ ಭಾರತದ ಹತ್ರ. ಇನ್ನೆರಡೇ ದಿನಗಳಲ್ಲಿ ಭಯಾನಕ ದಾಳಿಯಾಗೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಮುಂದಿನ ನಲವತ್ತೆಂಟು ಗಂಟೆಗಳ ಒಳಗೆ Iran Israel ಮೇಲೆ ಭೀಕರ ದಾಳಿ ಮಾಡೋ ಸಾಧ್ಯತೆ ಇದೆ ಅಂತ ಅಮೆರಿಕದ the Wall Street Journal newspaper report ಮಾಡಿದೆ. ಅಲ್ಲದೆ ಈ ದಾಳಿ ಭೀತಿಯಿಂದ Israel ಸದ್ಯ ಫುಲ್ ಅಲರ್ಟ್ ಆಗಿದೆ ಅಂತ ವರದಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಅಂದಹಾಗೆ ಏಪ್ರಿಲ್ ಒಂದನೇ ತಾರೀಕು Syria ದ Iran ರಾಯಭಾರ ಕಚೇರಿ ಮೇಲೆ Israel ಭಾರೀ ದಾಳಿ ಮಾಡಿ ಮೂವರು ಹಿರಿಯ Iran ಅಧಿಕಾರಿಗಳನ್ನ ಫಿನಿಶ್ ಮಾಡಿತ್ತು. ಇದರಿಂದ ಸೇಡು ತೀರಿಸಿಕೊಳ್ಳೋಕೆ Iran ಕೂಡ ಹವಣಿಸ್ತಿರೋ ಹೊತ್ತಲ್ಲೇ ಈ ವರದಿ ತೀವ್ರ ಚರ್ಚೆಗೆ ಗ್ರಾಸ ಆಗಿದೆ. ಕಳೆದ ವಾರ Iran ಗೆ ತೆರಳೋ ತನ್ನ ವಿಮಾನಗಳ ಹಾರಾಟವನ್ನು ಸ್ಟಾಪ್ ಮಾಡಿದ್ದ ಜರ್ಮನಿಯ ಲುಫ್ತಾನ್ಸಾ ಏರ್ಲೈನ್ಸ್ ಈಗ ಮತ್ತೆ ಅಮಾನತು ಅವಧಿಯನ್ನು ಏಪ್ರಿಲ್ ಹದಿಮೂರನೇ ತಾರೀಕಿನವರೆಗೆ ವಿಸ್ತರಿಸಿದೆ. Middle East ನಲ್ಲಿ ಯುದ್ಧ ಭೀತಿ ಎದುರಾಗಿರೋ ಕಾರಣ ಲುಫ್ತಾನ್ಸಾ ಈ ಕ್ರಮ ಕೈಗೊಂಡಿದೆ. ಅಲ್ಲದೆ Middle East ನಲ್ಲಿ ಭಯದ ವಾತಾವರಣ ಇರೋದ್ರಿಂದ ತನ್ನ ದೇಶದ ನಾಗರಿಕರು ಅಲ್ಲಿಗೆ ಹೋಗಬೇಡಿ ಅಂತ Russia ಕೂಡ ಸಲಹೆ ಕೊಟ್ಟಿದೆ. ಅಷ್ಟೇ ಅಲ್ಲ, ಈ Middle East ನ ದೇಶಗಳು, ವಿಶೇಷವಾಗಿ Iran ಮತ್ತು ಅದರೊಟ್ಟಿಗೆ ಫೈಟ್ ಮಾಡ್ತಿರೋ Israel, ಇವರೆಲ್ಲರೂ ಕೂಡ ಸಂಯಮದಿಂದ ವರ್ತಿಸಿ ಅಂತ ಕೂಡ Russia ಆಗ್ರಹ ಮಾಡಿದೆ.
ಮತ್ತೊಂದು ಕಡೆ Gaza ಕದನದಲ್ಲಿ ತೊಡಗಿರೋ Israel ನಾವು ಎಲ್ಲ ಸನ್ನಿವೇಶಗಳನ್ನು ಎದುರಿಸೋಕೆ ತಯಾರು ಅಂತ ಹೇಳಿದ್ದಾರೆ. ಯುದ್ಧದಲ್ಲಿ ತನ್ನ ರಕ್ಷಣೆ ಹಾಗೂ ದಾಳಿ ಈ ಎರಡೂ ವಿಚಾರದಲ್ಲೂ ನಮಗೆ ಬೇಕಾದ ಅಗತ್ಯ ವಸ್ತುಗಳಿಗಾಗಿ ನಾವು ತಯಾರಿಯನ್ನ ಮಾಡಿಕೊಂಡಿದ್ದೀವಿ ಅಂತ Israel ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯುದ್ಧದಲ್ಲಿ Ukraine ಮೇಲೆ ದಾಳಿ ನಡೆಸ್ತಾ ಇರೋ ವಿಚಾರವಾಗಿ Russia ಅಧ್ಯಕ್ಷ ವ್ಲಾಡಿಮಿರ್ Putin ಮಾತನಾಡಿದ್ದಾರೆ. ಇತ್ತೀಚೆಗೆ Ukraine ನ ಎನರ್ಜಿ ಗ್ರಿಡ್ಗಳ ಮೇಲೆ ಏರ್ ಸ್ಟ್ರೈಕ್ ನಡೆಸಿ ಭಾರಿ ಪ್ರಮಾಣದ ಹಾನಿಯನ್ನ ಉಂಟು ಮಾಡ್ತಾ ಇದ್ದೀವಿ. ಈ ಮೂಲಕ ನಾವು Ukraine ನ ಸೇನೆಯನ್ನ ಹತ್ತಿಕ್ಕೋಕೆ ಪ್ರಯತ್ನ ಪಡ್ತಾ ಇದ್ದೀವಿ ಅಂತ Putin ಹೇಳಿದ್ದಾರೆ. Russia ದ ತೈಲ ಸಂಸ್ಕರಣಾ ಘಟಕ ಸೇರಿದಂತೆ ಇತರ ಮೂಲಸೌಕರ್ಯಗಳನ್ನು Ukraine ಟಾರ್ಗೆಟ್ ಮಾಡ್ತಿರೋದ್ರಿಂದ ಅದಕ್ಕೆ ಪ್ರತಿಯಾಗಿ ನಾವು ಈ ದಾಳಿಗಳನ್ನು ಮಾಡ್ತಾ ಇದ್ದೀವಿ ಅಂತ Putin ಹೇಳಿದ್ದಾರೆ. Russia ದ ಮಿತ್ರ ಬೆಲರೂಸ್ ಅಧ್ಯಕ್ಷ ಅಲೆಕ್ಸಾಂಡರ್ ಲುಕಶೆಂಕೋ ಜೊತೆಗೆ ಮೀಟಿಂಗ್ನಲ್ಲಿ Putin ಈ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅತ್ಯಂತ ನಿಗೂಢ Havana Syndrome ಅನ್ನೋ ಮಾನಸಿಕ ರೋಗ ಲಕ್ಷಣ ವಿಚಾರ ಇದೀಗ ಮತ್ತೆ ಇಂಟರ್ನ್ಯಾಷನಲ್ ಜಿಯೋ ಪಾಲಿಟಿಕ್ಸ್ನಲ್ಲಿ ಮುನ್ನೆಲೆಗೆ ಬಂದಿದೆ. ಈ ಸಿಂಡ್ರೋಮ್ಗೆ Russia ನೇ ಪ್ರಮುಖ ಕಾರಣ. ಸೋನಾರ್ ವೆಪನ್ಗಳನ್ನು ಬಳಸಿ Russia Havana Syndrome ಅನ್ನು ಹುಟ್ಟು ಹಾಕ್ತು ಅಂತ ಹೊಸ ರಿಸರ್ಚ್ ಪೇಪರ್ ಹೇಳಿದೆ. The insider ಅನ್ನೋ ದಿನಪತ್ರಿಕೆ ಡೇರ್ ಸ್ಪೀಗೆಲ್ ಮತ್ತು ಸಿಕ್ಸ್ಟಿ ಮಿನಿಟ್ಸ್ ಅನ್ನೋ ಮ್ಯಾಗಝಿನ್ಗಳ ಸಹಯೋಗದೊಂದಿಗೆ Havana Syndrome ಬಗ್ಗೆ ರಿಸರ್ಚ್ ಮಾಡಿ ಹೊಸ ರಿಪೋರ್ಟ್ ರಿಲೀಸ್ ಮಾಡಿದೆ. ರಷ್ಯನ್ ಗುಪ್ತಚರ ದಾಖಲೆಗಳು, travel records, phone call data ಮತ್ತು ಕೆಲ ಸ್ಟೇಟ್ಮೆಂಟ್ಗಳ ಆಧಾರದ ಮೇಲೆ Russia ದ ಮೇಲೆ ನೇರ ನೇರ ಆರೋಪ ಮಾಡಲಾಗಿದೆ. ಇದರ ಪ್ರಕಾರ ಎರಡು ಸಾವಿರದ ಹದಿನಾರರ ವೇಳೆ ಮೊದಲ ಬಾರಿಗೆ Cuba ದಲ್ಲಿ ಇಪ್ಪತ್ತಕ್ಕೂ ಅಧಿಕ ಅಮೆರಿಕನ್ ಮತ್ತು ಕೆನಡಿಯನ್ ರಾಜತಾಂತ್ರಿಕರಲ್ಲಿ Havana Syndrome ಕಾಣಿಸಿಕೊಂಡಿತ್ತು. ಅಂದರೆ ಇವರಲ್ಲಿ ಸಡನ್ ಆಗಿ ವಿಚಿತ್ರ ಮಾನಸಿಕ ರೋಗ ಲಕ್ಷಣಗಳು ಕಾಣಿಸ್ಕೊಂಡಿದ್ವು. ಯಾವುದೇ ರೀತಿ ಶಬ್ದ ಕೇಳದಿದ್ರೂ ಇವ್ರ ಕಿವಿಗೆ ಮಾತ್ರ ಶಬ್ದಗಳು ಕೇಳಿದ ಹಾಗೆ ಆಗೋದು, ಜ್ಞಾಪಕ ಶಕ್ತಿ ಕಮ್ಮಿ ಆಗೋದು, ಮೈಗ್ರೇನು, ವಾಕರಿಕೆ ಬರೋದು, ತಲೆ ತಿರುಗೋದು, ಈ ರೀತಿಯೆಲ್ಲ ಆಗ್ತಾ ಇತ್ತು. ಈ ರಾಜತಾಂತ್ರಿಕರು Cuba ರಾಜಧಾನಿ ಹವಾನದಲ್ಲಿರುವಾಗ ಹೀಗಾಗಿತ್ತು. ಸೊ ಇದಕ್ಕೆ Havana Syndrome ಅಂತ ಹೆಸರಿಡಲಾಯಿತು. ಇದರಿಂದ ಅಮೆರಿಕ Cuba ಸಂಬಂಧದಲ್ಲೂ ಕೂಡ ಏರುಪೇರು ಉಂಟಾಗಿದ್ವು. ಇದೀಗ ಈ ಸಿಂಡ್ರೋಮ್ ಬಗ್ಗೆ ತನಿಖೆ ನಡೆಸಲಾಗಿದ್ದು, ಇದಕ್ಕೆ Russia ಕಾರಣ ಅಂತ ಆರೋಪಿಸಲಾಗಿದೆ. ಇನ್ನು ಈ ರಿಪೋರ್ಟ್ ಹೊರಬೀಳ್ತಿದ್ದ ಹಾಗೆ ಅಮೆರಿಕನ್ ಸಂಸದರೊಬ್ಬರು Russia ಜೊತೆ Cuba ಸರ್ಕಾರವನ್ನು ದೂಷಿಸಿದ್ದಾರೆ. Russia ಮತ್ತು Cuba ಒಟ್ಟಿಗೆ ಸೇರಿ ಕೆಲಸ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಆದರೆ ಎಲ್ಲ ಆರೋಪಗಳನ್ನು Cuba ಮತ್ತು Russia ನಿರಾಕರಿಸಿ ನಾವು ಮಾಡಿದ್ದಲ್ಲ ಅಂತ ಹೇಳಿವೆ. ಅಂದಹಾಗೆ ಈ ಸಿಂಡ್ರೋಮ್ ಸಂಬಂಧ Russia ಮೇಲೆ ಅಪವಾದ ಹೇರಿರೋದು ಮೊದಲ ಬಾರಿ ಏನಲ್ಲ. ಈ ಹಿಂದೆ ಅಮೆರಿಕದ the New York times ಇದೇ ರೀತಿ Russia ಮೇಲೆ ಆರೋಪಗಳನ್ನು ಮಾಡಿತ್ತು, Havana Syndrome ಅನ್ನ ಇವರೇ ಮಾಡಿದ್ದು, ಹುಟ್ಟುಹಾಕಿದ್ದು ಅಂತ. ತೈವಾನ್ ವಿಚಾರವಾಗಿ China ಹಾಗೂ ಅಮೆರಿಕದ ನಡುವಿನ ಮುಸುಕಿನ ಕಾದಾಟ ಕಂಟಿನ್ಯೂ ಆದಂತೆ ಕಾಣಿಸ್ತಾ ಇದೆ. ಇದೀಗ ತೈವಾನ್ಗೆ ಶಸ್ತ್ರಾಸ್ತ್ರ ಪೂರೈಕೆ ಮಾಡ್ತೇವೆ ಅಂತ ಹೇಳಿ ಅಮೆರಿಕದ ಎರಡು ಕಂಪನಿಗಳ ಮೇಲೆ China ಬ್ಯಾನ್ ಹೇರಿದೆ. China ದಲ್ಲಿ ಕೆಲಸ ಮಾಡ್ತಾ ಇದ್ದ ಜನರಲ್ ಅಟಾಮಿಕ್ಸ್ ಏರೋನಾಟಿಕಲ್ ಸಿಸ್ಟಮ್ ಮತ್ತು ಜನರಲ್ ಡೈನಮಿಕ್ಸ್ ಲ್ಯಾಂಡ್ ಸಿಸ್ಟಮ್ಸ್ ಅನ್ನೋ ಎರಡು ಅಮೆರಿಕನ್ ಕಂಪನಿಗಳ ಮೇಲೆ China ಬ್ಯಾನ್ ಮಾಡಿದೆ. ಇತ್ತೀಚೆಗೆ Ukraine ಜೊತೆಗಿನ ಕದನದಲ್ಲಿ Russia ಗೆ ಸಪೋರ್ಟ್ ಮಾಡಿದ್ದ ಕಾರಣಕ್ಕಾಗಿ ಬೈಡೆನ್ ಸರ್ಕಾರ ಅಮೆರಿಕದಲ್ಲಿ China ದ ಎಂಟು ಸಂಸ್ಥೆಗಳು ಸೇರಿದಂತೆ ವಿವಿಧ ದೇಶಗಳ ಒಟ್ಟು ತೊಂಬತ್ಮೂರು ಕಂಪನಿಗಳ ಮೇಲೆ ಬ್ಯಾನ್ ಹೇರಿದ್ರು. ಅದರ ಬೆನ್ನಲ್ಲೇ ಈಗ ಅಮೆರಿಕದ ಈ ಎರಡು ಪ್ರಮುಖ ಕಂಪನಿಗಳು ಅಸ್ಪಷ್ಟ ಆಸ್ತಿಯನ್ನು ಹೊಂದಿವೆ ಹಾಗೂ ಅವು ತೈವಾನ್ಗೆ ಶಸ್ತ್ರಾಸ್ತ್ರಗಳ ಸಪ್ಲೈ ಮಾಡ್ತೇವೆ ಅಂತ ಹೇಳಿ China ಅವುಗಳನ್ನು ಬ್ಯಾನ್ ಪಟ್ಟಿಗೆ ಸೇರಿಸಿ ಅಮೆರಿಕಗೆ ಟಕ್ಕರ್ ಕೊಟ್ಟಿದೆ. ಒಂದು ರೀತಿ Russia ಮಿತ್ರನಾಗಿ ನಾನು ಇದೀನಿ ಕೌಂಟರ್ ಕೊಡೋಕೆ ಅಂತ ಹೇಳಿ ತೋರಿಸ್ಕೊಂಡಿದೆ. ಮತ್ತೊಂದು ಕಡೆ ಇಂಡೋ ಪ್ಯಾಸಿಫಿಕ್ ರೀಜನ್ನಲ್ಲಿ China ದಿಂದ ಉದ್ವಿಗ್ನತೆ ಹೆಚ್ಚಿದ ವಿಚಾರವಾಗಿ ಅಮೆರಿಕ, ಜಪಾನ್ ಹಾಗೂ ಫಿಲಿಪೈನ್ಸ್ ಜಂಟಿ ಮಾತುಕತೆ ನಡೆಸಿದ್ದಾರೆ. ಅಮೆರಿಕ ಅಧ್ಯಕ್ಷ ಜೋ ಬೈಡೆನ್ ವೈಟ್ ಹೌಸ್ನಲ್ಲಿ Japan prime minister Fumio Kishida ಹಾಗೂ ಫಿಲಿಪೈನ್ಸ್ ಅಧ್ಯಕ್ಷ ಫರ್ಡಿನಾಂಡ್ ಮಾರ್ಕೋಸ್ ಜೂನಿಯರ್ ಅವರನ್ನ ಕೂರಿಸಿಕೊಂಡು ಮಾತಾಡಿದ್ದಾರೆ. ಈ ಮೂಲಕ ಈ ಮೂರು ದೇಶಗಳು ವಿವಾದಿತ ದಕ್ಷಿಣ China ಪ್ರದೇಶದಲ್ಲಿ ಜಂಟಿಯಾಗಿ ನೌಕಾ ಗಸ್ತು ಕಾರ್ಯಾಚರಣೆ ನಡೆಸೋಕೆ ರೆಡಿ ಆಗ್ತಾ ಇವೆ. ಈ ವಿಚಾರವಾಗಿ ಮೂರು ದೇಶಗಳು ಕಳೆದ ವರ್ಷ ಮಾತುಕತೆ ನಡೆಸಿ ಒಂದು ಕನ್ಕ್ಲೂಷನ್ಗೆ ಬಂದಿದ್ವು. ಈಗ ಆ ನಿರ್ಧಾರವನ್ನು ಜಾರಿ ಮಾಡೋಕೆ ಮುಂದಾಗಿದ್ದು, ಈ ಬಗ್ಗೆ ಶೀಘ್ರದಲ್ಲಿ ಅಫಿಷಿಯಲ್ ಅನೌನ್ಸ್ಮೆಂಟ್ ಮಾಡಿ China ಗೆ ತಕ್ಕ ಉತ್ತರವನ್ನು ಕೊಡೋಕೆ ರೆಡಿ ಆಗ್ತಾ ಇದ್ದಾರೆ. ಬ್ರಿಟನ್ನಲ್ಲಿ ವೀಸಾ ಷರತ್ತುಗಳನ್ನು ಉಲ್ಲಂಘಿಸಿ ಅಕ್ರಮ ಕೆಲಸ ಕಾರ್ಯಗಳಲ್ಲಿ ತೊಡಗಿದ್ದ ಹನ್ನೆರಡು ಭಾರತೀಯರನ್ನ ಬ್ರಿಟನ್ ವಲಸೆ ಜಾರಿ ಅಧಿಕಾರಿಗಳು ಅರೆಸ್ಟ್ ಮಾಡಿದ್ದಾರೆ. ಈ ಪೈಕಿ ಹನ್ನೊಂದು ಮಂದಿ ಪುರುಷರಾಗಿದ್ದಾರೆ, ಓರ್ವ ಮಹಿಳೆ ಇದ್ದಾರೆ. ಅಲ್ಲಿನ ಮ್ಯಾಟ್ರಸ್ ಫ್ಯಾಕ್ಟರಿ ಮತ್ತು ಕೇಕ್ ಫ್ಯಾಕ್ಟರಿ ಮೇಲೆ ಅಧಿಕಾರಿಗಳು ದಾಳಿ ಮಾಡಿದಾಗ ಇವರೆಲ್ಲ ಸಿಕ್ಕಾಕೊಂಡಿದ್ದಾರೆ. ಇವರ ಪೈಕಿ ಏಳು ಮಂದಿ ಅಕ್ರಮ ಕೆಲಸ ಕಾರ್ಯಗಳಲ್ಲಿ ತೊಡಗಿರೋ ಶಂಕೆ ಮೇರೆಗೆ ಅರೆಸ್ಟ್ ಆದರೆ, ಇನ್ನುಳಿದವರು ವೀಸಾ ಷರತ್ತುಗಳನ್ನು ಬ್ರೇಕ್ ಮಾಡಿದ್ದಾರೆ ಅನ್ನೋ ಆರೋಪದ ಮೇಲೆ ಅರೆಸ್ಟ್ ಆಗಿದ್ದಾರೆ. ಹೊಸ ಹೊಸ ಸಾಂಕ್ರಾಮಿಕ ರೋಗಗಳ ತವರು China ದಲ್ಲಿ ಈಗ ವೇಗವಾಗಿ ಹರಡೋ ಕೆಮ್ಮು ವಾಪಸ್ಸಾಗಿದೆ. ಈ ತೀವ್ರ ಕೆಮ್ಮಿಗೆ ವೂಪಿಂಗ್ ಕಾಫ್ ಅಂತ ಕರೆಯಲಾಗ್ತಾ ಇದೆ. ಇದೀಗ ಈ ಪ್ರಕರಣಗಳು China ದಲ್ಲಿ ಜಾಸ್ತಿ ಆಗ್ತಾ ಇದ್ದು, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೊದಲೆರಡು ತಿಂಗಳಲ್ಲಿ ಇಪ್ಪತ್ತು ಪಟ್ಟು ಹೆಚ್ಚಾಗಿದೆ. ಪರಿಣಾಮ ಹತ್ತಾರು ಮಂದಿ ಪ್ರಾಣವನ್ನು ಕೂಡ ಕಳ್ಕೊಂಡಿದ್ದಾರೆ. ಈ ವರ್ಷದ ಜನವರಿ ಮತ್ತು ಫೆಬ್ರವರಿಯಲ್ಲಿ ಒಟ್ಟು ಮೂವತ್ತೆರಡು ಸಾವಿರಕ್ಕೂ ಅಧಿಕ ಕೇಸಸ್ ಪತ್ತೆಯಾಗಿವೆ ಅಂತ ಅಲ್ಲಿನ National Disease Control and Prevention Administration report ಮಾಡಿದೆ. ಅಂದಹಾಗೆ ಎರಡ್ ಸಾವಿರದ ಇಪ್ಪತ್ತ್ಮೂರರ ಈ ಅವಧಿಯಲ್ಲಿ ಕೇವಲ ಸಾವಿರದ ನಾನ್ನೂರ ಇಪ್ಪತ್ತೊಂದು ಕೇಸ್ಗಳು ಮಾತ್ರ ರಿಪೋರ್ಟ್ ಆಗಿದ್ವು. ಆದರೆ ಈ ವರ್ಷ ಸಿಕ್ಕಾಪಟ್ಟೆ ರೈಸ್ ಆಗಿದೆ. ಈ ಕೆಮ್ಮು ಮೊದಲಿಗೆ ಸಾಮಾನ್ಯ ನೆಗಡಿಯಿಂದ ಶುರುವಾಗುತ್ತೆ, ನಂತರ ತೀವ್ರ ಕೆಮ್ಮಾಗಿ ಡೆವಲಪ್ ಆಗ್ತಾನೆ ಹೋಗುತ್ತೆ. ರಾತ್ರಿ ವೇಳೆ ಕೆಮ್ಮು ಜಾಸ್ತಿ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.